ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಮಾಡಿಲ್ಲ ನಾನು. ಎಲ್ಲದಕ್ಕೂ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಜವಾಬ್ದಾರಿ ಹೇಳೋರೆ. ಎಫ್ ಆರ್ ಪಿನ ಮಿನಿಮಮ್ಮು ಮೂರು ಸಾವಿರದ ಐನೂರು ರೂಪಾಯಿನಿಂದ ನಾಲ್ಕು ನಾಲ್ಕೂವರೆ ಸಾವಿರಕ್ಕೆ ಹೇಳಿದ್ದಾರೆ ಕೇಂದ್ರ ಸರ್ಕಾರ, ನಿಗದಿ ಮಾಡಿದ್ದಾರೆ ಯಾವ ರೇಟ್ ಕೊಡಬೇಕು ಕಾರ್ಖಾನೆ ಮಾಲೀಕರು ಅಂತೇಳಿ. ನಿಮ್ಮ ಜವಾಬ್ದಾರಿ ಇಲ್ಲಿ ಮಾಡಬೇಕಾದ್ರೆ ಈಗ ಕಾರ್ಖಾನೆ ಮಾಲೀಕರನ್ನು ಕರೆದು ಅವರಿಗೆ ಯಾವ ಇದರಲ್ಲಿ ಹೇಳಿ ವಸೂಲಿ ಮಾಡಿಸ್ಬೇಕು, ಮಾಡಿಸ್ಬೇಕು.
ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದಾರೆ ಸರ್ ರಾಜ್ಯ.
ಅದರಲ್ಲಿ ಸಂಶಯನೇ ಇಲ್ಲ. ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರ ಅಂತಾರೆ, ಪ್ರತಿಯೊಂದಕ್ಕೂ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದೆ. ಒಂದು ಬಾರಿ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಿ ಜೆ ಪಿಯವ್ರ ಜೊತೆ ಮಾಡಿದ್ದೀನಿ, ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ ಸೇರಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಮಾಡಿದ್ದೀನಿ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದಾಗ ನರೇಂದ್ರ ಮೋದಿ ಅವ್ರ ಹತ್ರಕ್ಕೆ ಹೋದ್ನ ನಾನು, ಇಪ್ಪತ್ತೈದು ಸಾವಿರ ರೈತರ ಸಾಲ ಮನ್ನಾ ಮಾಡಿದ್ದೀನಿ, ಕೊಡಿ ದಯವಿಟ್ಟು ದುಡ್ಡು ಕೊಡಿ ಅಂತ ಹೋಗಿದ್ನ. ನಮ್ಮ ರಾಜ್ಯದ ಜನ ತೆರಿಗೆ ಕಟ್ಟಂಥ ಹಣದಲ್ಲೇ ಸಾಲ ಮನ್ನಾ ಮಾಡಿದ್ದೀನಿ, ಡೆವಲಪ್ಮೆಂಟ್ ವರ್ಕಿಗೆ ದುಡ್ಡು ಕೊಟ್ಟಿದ್ದೀನಿ, ಕೇಂದ್ರ ಸರ್ಕಾರ ಜೊತೆ ಕುಸ್ತಿ ಆಡ್ಕೊಂಡು ಹೋದ್ ನಾನು. ಅದರಿಂದ ಇವತ್ತು ಈ ಸರ್ಕಾರ, ನಾನು ಇಷ್ಟೊತ್ತು ನಾನು ಒಂದು ರೌಂಡ್ ಹೋಗ್ತಿದ್ದೆ, ಎಲ್ಲದಕ್ಕೂ ರಾಜಕೀಯ ಬರೆಸ್ತಾರೆ ವಿರೋಧ ಪಕ್ಷ ಅಂತ ಹೇಳಿ ನಮ್ಮ ಮೇಲೆ ಅಪಾದನೆ ಮಾಡ್ತಾರೆ. ನಿನ್ನೆ ರೈತರು ಒಂದು ಗಡುವು ಕೊಟ್ಟಿದ್ದಾರೆ ಎಚ್ ಕೆ ಪಾಟೀಲ್ಗೆ, ನಾಳೆ ಸಾಯಂಕಾಲದವ್ರು ಡೆಡ್ಲೈನ್ ಕೊಟ್ಟು ಕೊಡ್ತೀವಿ ಅಂತೇಳಿ ಇವತ್ತು ಕೊಟ್ಟಿದ್ದಾರೆ ಸಾಯಂಕಾಲದವ್ರಿಗೆ. ನೋಡೋಣ ಈ ಸರ್ಕಾರ ಏನು ತೀರ್ಮಾನ ಮಾಡ್ತಾರೆ ಅಂತ ನಾನು ತುಡುಕ್ದೆ ಕಾಯ್ತಾ ಇದ್ದೇನೆ. ನಂತರ ನಮ್ಮ ಡಿಸಿಷನ್ ಹೇಳ್ತೀನಿ.
ಅಲ್ಲ, ಕಾಂಗ್ರೆಸ್ ಅವ್ರು ಹೇಳ್ತಾರೆ ಕುಮ್ಮಕ್ ಕೊಡ್ತಾ ಇದ್ದಾರೆ ರೈತರುಗಳಿಗೆ ಅಂತ, ವಿರೋಧ ಪಕ್ಷದವರು ಕುಮ್ಮಕ್.
ಯಾರು ಕುಮ್ಮಕ್ಕು ಕೊಟ್ಟಿರೋದು? ಅವರ ನಡವಳಿಕೆಯಿಂದ ಕುಮ್ಮಕ್ಕು ಅವ್ರು ಕೊಟ್ಕೊಂಡವ್ರೆ, ವಿರೋಧ ಪಕ್ಷಗಳು ಕೊಟ್ಟಿಲ್ಲ. ಅವರ ನಡವಳಿಕೆ, ರೈತರ ಒಂದು ಬದುಕಿನ ಜೊತೆ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಇದೆಯಲ್ಲ ಇವ್ರದ್ದು, ಅದರಿಂದ ಇವತ್ತು ಈ ಒಂದು ಸಮಸ್ಯೆ ಉದ್ಭವ ಆಗಿರೋದು, ನಮ್ಮಿಂದ ಅಲ್ಲ. ನಾವೇನು ಮಾಡಿದ್ದೀವಿ ಇವತ್ತು ನಾವು ಚರ್ಚೆ ಮಾಡಿ ಇವತ್ತು ನಿಮ್ಮ ಮುಂದೆ ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ.
ನಿಮ್ಮ ಮೈತ್ರಿ ಪಕ್ಷ ಬಿಜೆಪಿ ಅವರು ಕೂಡ ಹೋಗಿದ್ದಾರೆ ಅನ್ನೋದು ಚರ್ಚೆ ಸರ್. ಅದಕ್ಕೆ
ಅಲ್ಲ, ಈಗ ರೈತರ ಒಂದು ಬೀದಿನಲ್ಲಿ ಒಂದು ವಾರದಿಂದ ಅವರ ಹೋರಾಟ ಇದ್ದ ಇರ್ತಕ್ಕಂಥದ್ದಕ್ಕೆ ವಿರೋಧ ಪಕ್ಷಗಳು ಸುಮ್ಮನೆ ಕೂರ್ಲಿಕ್ಕಾಗತ್ತಾ? ನಾವು ಅವ್ರ ಪರವಾಗಿ ಧ್ವನಿ ಎತ್ತಲೇಬೇಕು, ಅದಕ್ಕೆ ಎತ್ತಿದ್ದಾರೆ.
ಸರ್, ಇನ್ನೊಂದು ಕೈಗಾರಿಕೆ ಸ್ಥಾಪನೆ ವಿಚಾರದಲ್ಲಿ ಜಾಗದ ವಿಚಾರದಲ್ಲಿ ಅಧಿಕಾರಿ ಸರ್.
ಈಗ ಜಾಗದ್ದು ಕಳೆದ ಒಂದು ವರ್ಷದಿಂದ ನಾನು ಹೇಳ್ತಾನೆ ಇದ್ದೀನಿ. ಪಾಪ ಅಧಿಕಾರಿ ಜಿಲ್ಲಾಧಿಕಾರಿಗಳು ಹುಡುಕ್ತಾ ಇದ್ದಾರೆ, ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಆಮೇಲೆ ಕೆ ಡಿ ಬಿಂದ ಇಲ್ಲಿ ಅಕ್ವೈರ್ ಆಗಬೇಕು,
ಬಟ್ ಶಾಸಕರು ಹೇಳ್ತಾರೆ ನಾನು ಕೊಡ್ತೀನಿ, ನೂರು ಎಕರೆ ಕೊಡ್ತೀನಿ ತಗೊಂಡ್ ಬನ್ನಿ ಅಂತ.
ಎಲ್ಲಿ ಕೊಡಲಿ?
ಅವರೇ ಹೇಳ್ತಾರೆ ಸರ್, ನಾನು
ನಾಳೆ ಬೆಳಗ್ಗೆ ಎಲ್ಲಿ ಬಸರಾಳ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಬಸರಾಳದ ಏನು ಹೇಳಿದ್ರು ಅದು ಫಾರೆಸ್ಟ್ ಲ್ಯಾಂಡ್ ಅಂತ. ಇದು ಇರ್ತಕ್ಕಂಥ ವಾಸ್ತವಾಂಶ.
ನಾನೇ ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ನಿಮ್ಗೆ ತೋರಿಸ್ತಾರೆ, ಅಂದ್ರೆ ಇವಾಗ ನಿಮ್ಮನ್ನೇ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ.
ಎಲ್ಲಿ ಯಾರು ತೋರಿಸೋದು? ಎಲ್ಲಿ ವಿಡಿಯೋದಲ್ಲ, ಎಲ್ಲಿ ತೋರಿಸ್ಲಿ? ನನಗೆ ತೋರಿಸ್ಬೇಕಾಗಿಲ್ಲ. ಸರ್ಕಾರದಿಂದ ಕೆ ಡಿ ಬಿ ಅಧಿಕಾರಿಗಳಿಗೆ ಹೇಳಿ, ಎಂ ಬಿ ಪಾಟೀಲ್ಗೆ ಹೇಳಿ, ಅಕ್ವೈರ್ ಮಾಡಿಸ್ಕೊಡ್ಲಿ, ಹ್ಯಾಂಡ್ ಓವರ್ ಮಾಡಲಿ.
ಇಂಥ ಕಂಪ್ನಿ ಅಂತ ಬರಲಿ, ಅದಕ್ಕೆ ಮಾಡ್ತೀವಿ ನಾವು ಅಂತ ಹೇಳ್ತಾರೆ ಸರ್.
ಕಂಪ್ನಿಯವರು ಅವ್ರು ಹುಡುಕೊಂಬರಲ್ಲ, ಕಂಪ್ನಿಯವರೀಗ ಅವ್ರು ಹುಡುಕೊಂಬರಲ್ಲ, ನಾವು ಅವ್ರ ತಕ್ಕ ಹುಡುಕೊಂಡು ಹೋಗ್ಬೇಕೀಗ.
ಪ್ರಪೋಸಲ್ ಬರಲಿ ಅಂತ.
ಪರಿಸ್ಥಿತಿ ಅಲ್ಲಿಗೆ ಬಂದಿದ್ದೀವಿ. ಈಗ ಪಕ್ಕದ ರಾಜ್ಯಗಳು ನೋಡ್ತಾ ಇಲ್ವಾ ಏನೇನಾಗ್ತಿದೆ? ಕಾಂಪಿಟೇಷನ್ ಇದೆ.
ಅಲ್ಲ ಸರ್, ಅವ್ರು ಹೇಳ್ತಾರೆ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ಆಂಧ್ರ ತೋರಿಸ್ತಾ ಇದಾರೆ ಅಂತ.
ಯಾಕಾಗಿದ್ರೆ ನಾನು ಆಂಧ್ರದಲ್ಲಿ ವೈ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ನ ವೈಜಾಗ್ ಸ್ಟೀಲ್ ಪ್ಲ್ಯಾಂಟು ಮುಳುಗು ಮುಳುಗಿಸಿದ್ರು, ಬೀಗ ಹಾಕಿದ್ರು.
ಇಲ್ಲಿ ಇಲ್ಲಿ ತರಕಾಗಲ್ಲ, ನಿಮ್ ಕಾರ್ಖಾನೆ ತರಕಾಗ್ತಾ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀರಾ.
ಹೆಂಗೆ ಓಪನ್ ಮಾಡಿದ್ದೀನಿ? ಇವತ್ತು ಎಚ್ ಎಮ್ ಟಿ ಎಸ್ ಜೀವ ಕೊಡ್ತಾ ಇದ್ದೀನಿ, ವಿ ಎಸ್ ಎಲ್ ಕಾರ್ಖಾನೆ ಜೀವ ಕೊಡ್ತಾ ಇದ್ದೀನಿ, ಓಪನ್ ಮಾಡಿಸ್ತಾ ಇದ್ದೀನಿ.
ಸರ್, ಎಲ್ಲವೂ ಬೇಡ, ಹೊಸದೇನೋ ಏನ್ ತಂದಿದ್ದೀರಾ ಅಂತ ಕೇಳ್ತಾರೆ.
ಯಾವ್ದು ಅದರ ಕ್ಲೋಸ್ ಆಗಿರೋದು ಅದು ಹೊಸದೇ. ಅದೀಗ ಬೀಗ ಹಾಕಿ ಆ್ಯಕ್ಷನ್ಗೆ ಇಟ್ಟಿದ್ರು. ಇಲ್ಲಿಗೆ ಅಂತ ನೀವೇನು ತಂದಿದ್ದೀರಪ್ಪ ನನಗೆ ಹೇಳೋದು? ನೀವೇ ತಂದಿರೋದು ಹೇಳಿ ಹೋಗ್ಲಿ, ಏನು ತಂದಿದ್ದೀರಿ ಅಂತ.
ರಾಜ್ಯ ಸರ್ಕಾರ ಜಾಗ ಕೊಡಲಿ.
ಜಾಗ ಮೊದಲು ಐಡೆಂಟಿಫೈ ಮಾಡಿ ಕೊಡಲಿ. ಜಾಗ ಕೊಟ್ಟರೆ ಗೊತ್ತು ನನಗೆ ಏನು ಮಾಡಬೇಕು ಅಂತ ಹೇಳಿ. ತರೋದು ಏನು ದೊಡ್ಡ ವಿಷಯ ಎಲ್ಲ, ತರಣಂತೆ. ಬರೀ ಚಿಲ್ಲರೆ ರಾಜಕೀಯ ಮಾಡೋದನ್ನ ನಿಲ್ಲಿಸಬೇಕು. ಸಿದ್ದರಾಮಯ್ಯನವ್ರಿಗೂ ಪತ್ರ ಬರ್ತಿದ್ದೀನಿ, ಎಂ ಬಿ ಪಾಟೀಲ್ಗೂ ಪತ್ರ ಬರ್ತಿದ್ದೀನಿ, ಜಮೀನು ಕೊಡಿ ಅಂತ. ಭಾಳ ಇದೆ ಇಶ್ಯೂಗಳು ಮಾತಾಡೋದಕ್ಕೆ. ಇವತ್ತು ಹೇಳಿಲ್ವಾ, ಹದಿನ ಹದಿಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಓ ಕುಮಾರಸ್ವಾಮಿ ಎಲ್ಲ ಮಾಡ್ತೀನಿ ಅಂತ ಇನ್ನೂ ಯಾಕೆ ಮಾಡಲಿಲ್ಲ ಅಂತ ಈ ಕೀಳುಮಟ್ಟದ ಮಾತುಗಳಿದೆಯಲ್ಲ. ನಿಮ್ಮ ಯೋಗ್ಯತೆಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಆಯ್ತಲ್ಲ ಅಲ್ಲಿಗೆ. ನಾನು ಮುಖ್ಯಮಂತ್ರಿ ಇದ್ದಾಗ ನೂರು ಕೋಟಿ ನಾನ್ನೂರು ಕೋಟಿ ಘೋಷಣೆ ಮಾಡಿ ಹೊಸ ಕಾರ್ಖಾನೆಗೆ ನೂರು ಕೋಟಿ ಆ ಬಜೆಟಲ್ಲಿ ದುಡ್ಡಿಟ್ಟನಲ್ಲ, ದುಡ್ಡು ಎಲ್ಲಿ ಹೋಯ್ತದು? ನೂರು ಕೋಟಿ ಇಟ್ಟಿದ್ದು. ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ಮೂವತ್ತ್ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಮಾಡಿರೋದು ಇಲ್ಲಿವರೆಗೆ ಈ ವರ್ಷಕ್ಕೆ. ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ. ಮಂಡ್ಯಾಗ ಹನ್ನೊಂದು ಕೋಟಿ ಕೊಟ್ಟಿದ್ದೀನಿ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಾಪರಿಗೆ. ಇನ್ನುಳಿದ ಕಡೆ ಮೂರುವರೆ ಕೋಟಿಯಿಂದ ನಾಲ್ಕು ಕೋಟಿವರೆಗೆ ಕೊಟ್ಟಿದ್ದೀನಿ ಇನ್ನು ಏಳು ವಿಧಾನಸಭಾ ಕ್ಷೇತ್ರಕ್ಕೆ. ಅದರಲ್ಲಿ ಬಸ್ ಶೆಲ್ಟ್ರುಗಳು ಕಟ್ಟೋದಕ್ಕೆ ಎಪ್ಪತ್ತು ಬಸ್ ಶೆಲ್ಟ್ರು ಏಳು ಕಾಲು ಕೋಟಿಯಿಂದ ಕಟ್ತಾ ಇದ್ದೀವಿ, ಏಳು ಕೋಟಿ ಎಪ್ಪತ್ತೇಳು ಲಕ್ಷ. ಇನ್ನು ನಿಮ್ಮ ಫಾರ್ಮರ್ಸು ಇಲ್ಲಿ ರೈತ ಭವನ ಅದಕ್ಕೆ ನಾಲ್ಕು ಮುಕ್ಕಾಲು ಕೋಟಿ ಕೊಟ್ಟಿದ್ದೀವಿ. ಅಲ್ಲಿಂದ ಬಂದರೆ ಇನ್ಸ್ಟಾಲೇಷನ್ ಫೈವ್ ಮಾಸ್ಕ್ ಲೈಟ್ಗಳು ಎಪ್ಪತ್ತೈದು, ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಕೊಟ್ಟಿದ್ದೀನಿ. ಬ್ರಿಸ್ಟ್ ಸೆಕ್ ಸ್ಕ್ಯಾನರ್ ಕಾಯಿಲೆಗೆ ಎಮ್ ಎ ಎಮ್ ಎಸ್ಗೆ ಸುಮಾರು ಒಂದೂವರೆಯಿಂದ ಒಂದು ಮುಕ್ಕಾಲು ಕೋಟಿ ಕೊಟ್ಟಿದ್ದೀನಿ. Construction of two new class rooms in fourteen schools ಅದಕ್ಕೆ ನಾಲ್ಕೂವರೆ ಕೋಟಿ ಕೊಟ್ಟಿದ್ದೀವಿ. ರಿಪೇರ್ಸ್ ಆಫ್ ರಿನೋವೇಷನ್ ವರ್ಕು ಅದಕ್ಕೆ ಒಂದೂವರೆ ಕೋಟಿ. Construction of internal roads and drainages in M I M ಇಲ್ಲಿ ಮೆಡಿಕಲ್ ಕಾಲೇಜು ಆ ಇದಕ್ಕೆ ತೊಂಬತ್ತೇಳು ಲಕ್ಷ. ಅಂಗವಿಕಲರಿಗೆ ಬೇರೆ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ, ಅದು ಈಗ ಹೇಳೋದಿಲ್ಲ, ಮುಂದಿನ ತಿಂಗಳು ಹೇಳ್ತೀನಿ ಏನು ಕಾರ್ಯಕ್ರಮ ಅಂತ ಹೇಳಿ. ಹೀಗೆ ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದೀನಿ ಅಂತ ಇಲ್ಲಿ
ಬಟ್ ಅವರು ಚರ್ಚೆಗೆ ಬನ್ನಿ ಅಂತ ಕೇಳ್ತಾ ಇದಾರೆ ಸರ್.
ಸರ್, ಕುಮಾರಸ್ವಾಮಿ ಅವರು
ಯಾರ ಯಾರ ಜೊತೆ ಚರ್ಚೆ, ಏನಕ್ಕೆ ಅವ್ರ ಜೊತೆ
ಚಲುವರಾಯ ಸ್ವಾಮಿ ಅವರು ನೀವೇನ್ ಕೊಟ್ಟಿದ್ದೀರಾ, ನಾನೇನ್ ಕೊಟ್ಟಿದ್ದೀರಾ
ಅಲ್ಲ, ಸಿ ಎಸ್ ಆರ್
sir
ಅಂತ ಚರ್ಚೆ ಬನ್ನಿ,
ಫಂಡ್ ಬೇರೆ,
C S R fund ಸಾಧನೆ ಏನ್
ಚರ್ಚೆಗೆ ಬನ್ನಿ ಅಂತ.
ಇನ್ನೇನೇನು ತರೋಕ್ಕಾಗತ್ತೆ, ಇನ್ಯಾವ್ದು
ತಂದಿದ್ದೀರಾ ಅಂತ ಕುಮಾರಸ್ವಾಮಿ
ಅದ್ರ ಬಿಟ್ಟು ಬೇರೆ ಕೇಂದ್ರ ಸರ್ಕಾರ.
ತರೋಕ್ಕಾಗತ್ತೆ? ಇವ್ರೇನು ತಂದವ್ರೆ, ನಂದಾದರೂ ಇಷ್ಟಾದರೂ ಇದೆ, ಇವ್ರೇನು ತಂದವ್ರು ಮಂತ್ರಿಗಳಾಗಿ ಬೇ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ
ಕೃಷಿ ವಿವಿ ತಗೊಂಡು
ಸಿ ಎಸ್ ಆರ್
ಕಾರ್ಖಾನೆ ಓಪನ್ ಮಾಡುವಾಗ
ಯಾ ನೋಡೋಣ, ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು ಐದು ವರ್ಷ ಬಿಟ್ಟು ಚರ್ಚೆ ಮಾಡೋಣ.
ಯಾವ ಕಾರ್ಖಾನೆ? ಮೈಸೂರಲ್ಲಿ ಕಾರ್ಖಾನೆ ಓಪನ್ ಮಾಡುವಾಗ ನಾವು ಐವತ್ತು ಕೋಟಿ ಕೊಟ್ಟಿದ್ದೀವಿ.
ಇವರ ಯೋಗ್ಯತೆಗೆ ಇವ್ರ ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ ನೂರ ಅರವತ್ತೊಂದು ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿ ಇವರು ಇರಬೇಕು, ಟೀಚರ್ಗಳು. ಎಷ್ಟು ಜನ ಅವರಲ್ಲಿ?
ಒಂಬತ್ತು ಜನ.
ಮೊನ್ನೆ ನೀವೇ ಬರ್ತೀರಿ ಪತ್ರಿಕೆಯಲ್ಲಿ, ಒಂಬತ್ತು ಜನ ಅವರೇ, ಅರವತ್ತೈದು ಸಾವಿರ ಟಿ ಶಿಕ್ಷಕರು ಬೇಕಿವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡ್ಬೇಕಂತ.
ಸರ್, ಕಮಿಷನ್ ಪಡೆಯಲ್ಲ ಅಂತ ಹೇಳಿದ್ರಿ.
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ಅಲ್ಲ ಅಲ್ಲ, ಅದೇ ಅದೇ ವಿಚಾರಕ್ಕೆ ನಾನು ನಿಮ್ಮ ಜೊತೆ ಇದ್ದವನು, ಕುಮಾರಸ್ವಾಮಿ ಜೊತೆ ಎಲ್ಲವೂ
ಹ್ಞೂ
ನಮ್ಗೆಲ್ಲ ಗೊತ್ತು ಅಂತ
ಗೊತ್ತಿದೆ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ ನಂದು.
ಓಪನ್ ಚರ್ಚೆ ಮಾಡಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನಿ ನಾನು ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರ ಎಲೆಕ್ಷನ್ ಬಂದಾಗ? ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು, ನನ್ನ ಸಣ್ಣ ಪಾರ್ಟಿ, ಭಿಕ್ಷೆ ಪಡ್ತೀನಿ ಅವತ್ತಿನ ದಿನ. ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎರಪ್ಪ ಎಷ್ಟು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿಯಿಂದ ತಂದು ಕೊಡ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯನ?
ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀನಿ ಅನ್ನೋ ನಾನು.
ಯಾವ ಕೈಗಾರಿಕೆ ಬಂದು ನೋಡಕ್ಕೆ ಹೇಳಿ, ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೂ ಬಿಡಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಯಾಕೆ ಬನ್ನಿ.
ದೇವೇಗೌಡರ ಮಗ ಅಂತ ಸುಮ್ಮನಿದ್ದೀನಿ, ಇಲ್ಲಾಂದ್ರೆ ಮಾತನಾಡ್ತಿದ್ದೆ.
ಅಯ್ಯೋ ಇಲ್ಲೇ ಹೋಗಿದ್ರೆ ಇಲ್ಲೇ ಹೋಗಿದ್ರೆ ಏನು ಮಾಡ್ಬಿಟ್ಟಾರಂತೆ? ಅದ್ರ ಬಗ್ಗೆ ಚರ್ಚೆ ಬೇಡ.
ಎಲ್ಲರೂ
ನನ್ನ ಇದೆ ಬೇರೆ.
ಎಲ್ಲರೂ ಗಾಜಿನ ಮನೇಲಿ ಇದ್ದೀನಿ ಅನ್ನೋದು ಸರ್, ಅದಕ್ಕೆ ಸುಮ್ಮನಿದ್ದಾರೆ.
ಅವರ ಯಾರು ನಾನು ಇನ್ನೇನು ಏನು ನಾನು ಗೋಲ್ಡ್ ಗೋ ನಾನು ನಾನೇನು ಕಲ್ಲಿನ ಮನೆ ಕಟ್ಕೊಂಡಿದ್ದೀನ?
ಅವರು ಸರ್ ಎಲ್ಲರೂ ರಾಜಕಾರಣಿಗಳೆಲ್ಲ ಗಾಜಿನ ಮನೇಲಿ ಇದ್ದಾರೆ, ಅದಕ್ಕೋಸ್ಕರ ನಾನು ಏನು ಮಾತಾಡ್ತಾ ಇಲ್ಲ.
ನೀವು.
ನಾನಿರೋದು ರಸ್ತೆಲೇ.
ಅದೇ ನಾ ನೀವು ಹತ್ತು ಹೇಳಿದ್ರೆ ನಾನು ಸಾವಿರ ಹೇಳ್ತೀನಿ ಅಂತ.
ಅಯ್ಯೋ ಹೇಳ್ಕೊಳ್ಳಪ್ಪ, ದಿನ ಜಾಗ್ಟೆ ಹೊಡ್ಕೊಂಡು ಹೋಗ್ಲಿ, ಹಿಡ್ಕೊಂಡಿರೋರು ಯಾರು
ಸರ್, ಅವರು ಮಂಡ್ಯಕ್ಕೆ ವಿಶೇಷ ಕೊಡುಗೆ ಏನು ಕುಮಾರಸ್ವಾಮಿ ಅವರು ಅಂತ ಕೇಳ್ತಾರೆ.
ನೋಡ್ರಿ. ಅವರ ಹತ್ರ ನಾನು ಕೇಳಬೇಕಾಗಿಲ್ಲ. ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿ ಆದಾಗ ಏನೇನು ಕೊಟ್ಟಿದ್ದೀನಿ ಅನ್ನೋದು ಸರ್ಕಾರದ ಕಡತ ನೋಡೋಕೆ ಹೇಳಿ ಅವತ್ತು ಜೊತೆ ಇರಲಿಲ್ವಾ?
ಅಲ್ಲ ಸರ್, ಇವಾಗ ಕೇಂದ್ರ ಕೇಂದ್ರ ಸಚಿವರಾದ ಮೇಲೆ ಅಂತ ಕೇಳ್ತಾರೆ.
ಏನು ಮಾಡಬೇಕು ಇಲ್ಲಿ ಹೇಳ್ತಾ ಇಲ್ವಾ? ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ, ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ.
C S C S R ಹೊರತುಪಡಿಸಿ ಬೇರೆ ಏನಿದೆ ಅಂತ.
ಅಯ್ಯೋ ಇಲ್ಲ, ಅವರೊಬ್ಬರೇ ಉಳಿಸೋರು, ಅವರೊಬ್ಬರೇ ಉಳಿಸ್ಕೊಂಬಂದಿರೋದು ಕೊಟ್ಟು ಮಾತನ್ನೆಲ್ಲ. ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವರ ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಬೇಡಿ. ಮಂಡ್ಯ ಜಿಲ್ಲೆ ಜನ ಕೊಡ್ತಾರೆ ವಿಚಾರಣೆ.
ಸರ್, ಕುರ್ಚಿ ಫೈಟ್ ಶುರು ಆಗ್ಬಿಟ್ಟಿದೆ ಸರ್ ಈ ಕಾಂಗ್ರೆಸ್ ಅಲ್ಲಿ.
Thank you. ಅದು ಬಿಡಿ, ಅದು ಮುಂದಕ್ಕಾದ್ರೆ ಪಾಪವ ಅವರೇ ಅನುಭವಿಸ್ತಾರೆ.
ನಿಮ್ ನಿಮ್ಗಿರೋ ಅನುಭವದಲ್ಲಿ ಏನ್ ಕ್ರಾಂತಿ ಕ್ರಾಂತಿ ಅಂತ ನಿಮ್ ಸ್ನೇಹಿತರು ಕ್ರಾಂತಿ ಅಂತ ಹೇಳ್ತಾರೆ ಸರ್.
ನನಗೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಕಂಡ್ರೆ ನನಗೆ ಕ್ರಾಂತಿನಾದರೂ ಮಾಡಲಿ, ಕ್ರಾಂತಿನಾದ್ರೂ ಮಾಡಲಿ, ವಾಂತಿನಾದ್ರೂ ಮಾಡಲಿ, ಅದು ಅವ್ರಿಗೆ ಸೇರಿದ್ದು.
ಅಲ್ಲ, ನಿಮ್ ಮೈತ್ರಿ ಅಲ್ವಾ ಸರ್? ಡೆಡ್ ಲೈನ್ ಕೊಟ್ಟಿದ್ದಾರೆ ಬಿಜೆಪಿ ಅವರು. ಹಳೆ ಸ್ನೇಹಿತರಿಗೆ ಸಿಎಂ ಸಿಗಲ್ವಾ ಅಂತ ಬಿಡ್ರಿ. ನಿಮ್ ಹಳೆ ಸ್ನೇಹಿತರು ನಿಮ್ ಹಳೆ ಸ್ನೇಹಿತರಿಗೆ ಸಿಎಂ ಸಿಗಲ್ವಾ ಅಂತ, ಪಟ್ಟ ಸಿಗಲ್ವಾ?
ಏನಾದ್ರು ನೋಡೋಣ. ನೋಡೋಣ.
ಇರು, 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 ಇರು.